Vitthala Rukumai ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ರಾಜೇಶ್ KL, ಪುರುಷ, 30 ಜುಲೈ 1991, ಮಂಗಳವಾರದ ಜನಮ. 8:13 ಬೆಂಗಳೂರಲ್ಲಿ ಜನನ, ಪೂರ್ವಭಾದ್ರಪದ ನಕ್ಷತ್ರ, ಕುಂಭರಾಶಿ, ಸಿಂಹ ಲಗ್ನದಲ್ಲಿ ಜನನ ರಾಜೇಶ್ KL. ಬನ್ನಿ, ಯಾವ ಯೋಗದಲ್ಲಿ ಹುಟ್ಟಿದ್ದೀರಾ ಅಂತ ನೋಡೋಣ. ಶೋಭನ ಯೋಗದಲ್ಲಿ ಹುಟ್ಟಿದ್ದೀರಾ. ಯಾವ ಯೋಗ? ಶೋಭನ ಯೋಗ. ಶೋಭನ ಯೋಗ ಅಡ್ಡಿ ಇಲ್ಲ, ಒಳ್ಳೆ ಯೋಗ. ಹಾಗಾದರೆ ಜಾತಕ ಏನು ಹೇಳುತ್ತೆ ನೋಡೋಣ ಬನ್ನಿ. ಒಂದು, ನೀವು ನಿಮ್ಮ ವ್ಯಕ್ತಿತ್ವ. ಎರಡು, ವ್ಯವಹಾರ. ಮೂರು, ಪರಾಕ್ರಮ. ನಾಲ್ಕು, ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ. ಐದು, ವಿದ್ಯೆ. ಆರು, ಕಷ್ಟ. ಏಳು, ದಾಂಪತ್ಯ. ಎಂಟು, ಶತ್ರು. ಒಂಬತ್ತು, ಭಾಗ್ಯ. 10, ಕೆಲಸ. 11, ಲಾಭ. 12, ವಿದೇಶಿ ಪ್ರಯಾಣ. ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ದರೆ ಲಾಭ ಸಿಗಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಇದನ್ನು ಬಾಲ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ವೃದ್ಧಾಪ್ಯಾವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯೌವನಾವಸ್ಥೆಯಲ್ಲಿ ಇದ್ದಂತಹ ಗ್ರಹಗಳು ಒಳ್ಳೆಯ ಫಲವನ್ನು ಕೊಡ್ತವೆ. ಆದರೆ ರಾಹು ಮತ್ತು ಕೇತು ಮತ್ತು ಉಚ್ಚ ನೀಚ ಗ್ರಹಗಳಿಗೆ ಈ ರೂಲ್ಸು ಅಪ್ಲೈ ಆಗುವುದಿಲ್ಲ. ನೋಡಿ, 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. ಅದೇ ರೀತಿ 1, 5, 9 ತ್ರಿಕೋನ ಆದರೆ ಅದೇ ರೀತಿ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ನೋಡಿ, ಸಿಂಹ ಲಗ್ನದ ಯೋಗಕಾರಕ ಗ್ರಹ ಒಂದನೇದೇ ಸೂರ್ಯ, ಎರಡನೇದು ಬಂದು ಕುಜ, ಮೂರನೇದು ಬಂದು ಗುರು, ನಾಲ್ಕನೇದು ಬಂದು ಶುಕ್ರ, ಐದನೇದು ಬಂದು ತಾತ್ಕಾಲಿಕ ಮಿತ್ರ ಬುಧ. ರಾಹು ಮತ್ತು ಕೇತು ಅತಿ ದೊಡ್ಡ ವಿರೋಧಿಗಳಾದರೆ ಶನಿ ಅತಿ ದೊಡ್ಡ ವಿರೋಧಿ, ಚಂದ್ರ ಅತಿ ದೊಡ್ಡ ವಿರೋಧಿ, ಚಂದ್ರ ಅತಿ ದೊಡ್ಡ ವಿರೋಧಿ.
ಗ್ರಹಗಳ ಸ್ಥಿತಿಯನ್ನು ನೋಡೋಣ ಬನ್ನಿ. 12ನೇ ಮನೆಯಲ್ಲಿ ಉಚ್ಚ ಸ್ಥಾನ ತಗೊಂಡು ಏನು ಮಾಡಬೇಕು? ವೇಸ್ಟ್ ಅಲ್ವಾ? ನೋಡಿ, ವಕ್ರಿಯ ನೋಡಿ, ಉಚ್ಚ ಗುರು 12ನೇ ಭಾವ ನೋಡಿ. ಬನ್ನಿ, ಹಾಗಾದರೆ KL Rahul ಅವರೇ, ವಿಪರೀತ ಸಿಟ್ಟಿನ ವ್ಯಕ್ತಿತ್ವ ನೀವು, ಬಹಳ ಸಿಟ್ಟಿದೆ ನಿಮಗೆ, ಅನ್ಲಿಮಿಟೆಡ್ ಸಿಟ್ಟು. ನೋಡಿ, ಒಂದನೇ ಭಾವ ಎಕ್ಸ್ಟ್ರಾರ್ಡಿನರಿ ಇದೆ. ಒಂದನೇ ಭಾವದಲ್ಲಿ ನೋಡಿ, ಇಲ್ಲಿ ಎರಡನೇ ಭಾವದ ಸ್ವಾಮಿ ಪ್ಲಸ್ ಮೂರನೇ ಭಾವದ ಸ್ವಾಮಿ ಪ್ಲಸ್ ನಾಲ್ಕನೇ ಭಾವದ ಸ್ವಾಮಿ ಪ್ಲಸ್ ಒಂಬತ್ತನೇ ಭಾವದ ಸ್ವಾಮಿ ಪ್ಲಸ್ 10ನೇ ಭಾವದ ಸ್ವಾಮಿ ಒಂದನೇ ಭಾವದಲ್ಲಿ ಬಂದು ಕೂತಿದ್ದಾರೆ. ಪ್ಲಸ್ 11ನೇ ಭಾವದ ಸ್ವಾಮಿ ಒಂದನೇ ಭಾವದಲ್ಲಿ ನಿಮಗೆ 1, 2, 3, 4, 9, 10 ಮತ್ತು 11 ಟೋಟಲಿ 7 ಭಾವದ ಫಲವನ್ನು ಒಂದನೇ ಭಾವದಲ್ಲೇ ಪಡ್ಕೊಂಡ್ಬಿಡ್ತೀರಿ. ಒನ್ ಆಫ್ the best ಜಾತಕ ಅಂದ್ರೆ ಅಡ್ಡಿಲ್ಲ. ಹೌದು ನೋಡಿ, ನಾನು ಫಸ್ಟ್ ಒಂದರಿಂದ ಸ್ಟಾರ್ಟ್ ಮಾಡ್ತೀನಿ. ಒಳ್ಳೆ ವ್ಯಕ್ತಿತ್ವ ಇರುತ್ತೆ, ಒಳ್ಳೆ ಗುಣಗಳು ಬೆಳೀತವೆ, ಒಳ್ಳೆ ವಿಚಾರಗಳು ಬೆಳೀತವೆ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ. ಮೆಂಟಲಿ ಬಹಳ ಕೆಪೇಬಲ್ ಇರ್ತೀರಿ, ಫಿಸಿಕಲಿ ಬಹಳ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನು ಈಡೇರಿಸ್ಕೋತೀರಿ, ಒಳ್ಳೆ ಇಮೇಜನ್ನು ಬೆಳೆಸ್ಕೋತೀರಿ, ಬುದ್ಧಿವಂತಿಕೆಯ ನಡೆಯನ್ನು ನಡೀತೀರಿ, ಗ್ರಾಸ್ಪಿಂಗ್ ಪವರ್ ಭಾಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಇರುತ್ತೆ. ಎಲ್ಲದಕ್ಕಿಂತ ಹೆಚ್ಚಾಗಿ ಜವಾಬ್ದಾರಿ ವ್ಯಕ್ತಿಯಾಗಿರ್ತೀರಿ. ಬುದ್ಧಿವಂತಿಕೆ ಹಾಗೂ ಜ್ಞಾನ ಹಾಗೂ ತೀಕ್ಷ್ಣ ಇವೆಲ್ಲವೂ ನಿಮ್ಮ ಜೊತೆಗೆ ಇರ್ತವೆ. ಬಹಳ ಒಳ್ಳೆ ಫಲವನ್ನು ಪಡ್ಕೋತೀರಿ. ಸೊ ಒಂದನೇ ಭಾವದ ಫಲವನ್ನು ಬಹಳ ಚೆನ್ನಾಗಿ ಪಡ್ಕೋತೀರಿ. ಹೌದು. ಎರಡನೇ ಭಾವದ ಫಲ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸನ್ನು ಕಲಿತೀರಿ, ನಡವಳಿಕೆ ಬಹಳ ಚೆನ್ನಾಗಿರುತ್ತೆ. ಹಿಂದೆ ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ವ್ಯತ್ಯಾಸ ಆಗೋದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆಯ ಬದುಕನ್ನು ಬದುಕ್ತೀರಿ, ಹಣವನ್ನು ಸೇವ್ ಮಾಡ್ತೀರಿ. ಪರಿವಾರದ ಸ್ಥಿತಿ ಬಹಳ ಎತ್ತರಕ್ಕಿರುತ್ತೆ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡೀಸ್ ಮಾಡ್ತೀರಿ. ನಿಮ್ಮ ಮಾತಿನ ಧಾಟಿ ಚೆನ್ನಾಗಿರುತ್ತೆ, ಮಾತಿನಲ್ಲಿ ಸತ್ಯಾಂಶ ಇರುತ್ತೆ, ಸಂಸ್ಕಾರ ಹಾಗೂ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ಇದು ಎರಡನೇ ಭಾವದ ಫಲ.
ಅಕ್ಕ ತಂಗಿ, ಅಣ್ಣ ತಮ್ಮ, ಕಸಿನ್ಸ್ ಇವರ ಜೊತೆಗೆ ಒಳ್ಳೆಯ ಸಂಬಂಧವನ್ನು ಬೆಳೆಸ್ಕೊತೀರಿ. ಬಹಳ ಪರಾಕ್ರಮ ಇರ್ತೀರಿ, ಧೈರ್ಯಶಾಲಿಗಳಾಗಿರ್ತೀರಿ. ಆಟಗಳಲ್ಲಿ ರುಚಿ ಇರುತ್ತೆ, ಬಾಡಿಯಲ್ಲಿ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಇರ್ತೀರಿ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನಾದರೂ ಬಂದರೆ 100ಕ್ಕೆ 100 ಲಾಭದಲ್ಲಿ ಹೋಗ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯದಲ್ಲಿ ಆಸಕ್ತಿಯನ್ನು ಪಡ್ಕೋತೀರಿ. ಕಲೆಯಲ್ಲಿ ಬಹಳ ಆಸಕ್ತಿಯನ್ನು ಪಡಿತೀರಿ. ಮಾತಿನಲ್ಲಿ ಬಹಳ ಚುರುಕಿರ್ತೀರಿ. ಟ್ಯಾಲೆಂಟ್ ನಿಮ್ಗೆ ಯಾವಾಗ ಬೇಕೋ ಅವಾಗ ಪ್ರೆಸೆಂಟ್ ಮಾಡ್ತೀರಿ. ಪ್ರಯತ್ನಶೀಲರಾಗಿರ್ತೀರಿ. ಯಾವುದೇ ಕೆಲಸಕ್ಕೆ ಕೈ ಹಾಕಿದರೂ ಅದು ಮುಗಿಯುವವರೆಗೂ ಬಿಡೋದಿಲ್ಲ, ಅಷ್ಟು ಪ್ರಯತ್ನಶೀಲರಾಗಿರ್ತೀರಿ. ಅದು ಅಲ್ಲದೆ ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸುವುದಲ್ಲದೆ ತಿರುಗಾಟದಲ್ಲಿ ಲಾಭವನ್ನು ಪಡಿತೀರಿ. ಇದು ಮೂರನೇ ಭಾವದ ಫಲ. ನಾಲ್ಕನೇ ಭಾವದ ಫಲ, ತಾಯಿ ಜೊತೆಗೆ ಒಳ್ಳೆ ಸಂಬಂಧ ಇರುತ್ತೆ, ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ನೆಮ್ಮದಿಯ ಬದುಕನ್ನು ಬದುಕ್ತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ. ನೆಮ್ಮದಿಯ ಬದುಕನ್ನು ಬದುಕುವುದಲ್ಲದೆ ಪ್ರಾಪರ್ಟಿಯನ್ನು ಪರ್ಚೇಸ್ ಮಾಡ್ತೀರಿ. ಹೈಯರ್ ಎಜುಕೇಶನ್ ಇರುತ್ತೆ, ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಬರುವುದಿಲ್ಲ, ಕಂಫರ್ಟಬಲ್ ಆಗಿ ಎಲ್ಲರೂ ಕೂಡ ಹೊಂದಾಣಿಕೆ ಮಾಡ್ಕೋತೀರಿ. ಮನೆಯ ಸ್ಥಿತಿಯನ್ನು ಎತ್ತರಕ್ಕೆ ತಗೊಂಡು ಹೋಗ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ. ಸಮಾಜದಲ್ಲಿ ಒಳ್ಳೆ ಹೆಸರು ಮಾಡ್ತೀರಿ. Movable and immovable property. Movable ಅಂದರೆ ಆಭರಣ, ವೆಹಿಕಲ್ ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ಲದೆ ಮನೆ, ಶಾಪು, ತೋಟ, ಹೊಲ ಈ ರೀತಿ ಖರೀದಿನೂ ಮಾಡ್ತೀರಿ. ಇದು ನಾಲ್ಕನೇ ಭಾವದ ಫಲ. ಗುರುವಿನ ಆಶೀರ್ವಾದ ಎಕ್ಸ್ಟ್ರಾರ್ಡಿನರಿ ಆಗಿ ಸಿಗುತ್ತೆ ನಿಮಗೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ಪ್ರಾಪ್ತಿಯನ್ನು ಪಡ್ಕೋತೀರಿ. ತಂದೆಯ ಜೊತೆಗೆ ನಿಕಟ ಸಂಬಂಧ ಇರುತ್ತೆ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಗಿಸ್ತೀರಿ, ಗೆಲುವು ಸದಾ ನಿಮ್ದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಜೊತೆಗಿರುತ್ತೆ, ಬಹಳ ಲಕ್ಕಿಯಾಗಿರ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ತಗೊಂಡ್ಬರ್ತೀರಿ. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗಿರುತ್ತೆ, ಕೆಲಸದ ವಿಧಾನ ಇಷ್ಟ ಆಗಿರುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ಕೆಲಸದಲ್ಲಿ ತಂದೆಯ ಜೊತೆಗೆ ಕೊನೆಯವರೆಗೂ ನಿಕಟ ಸಂಬಂಧವನ್ನು ಇಟ್ಕೊಂಡಿರ್ತೀರಿ. ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಯಶಸ್ಸು, ಕೀರ್ತಿ, ಏಳಿಗೆ ಎಲ್ಲವನ್ನೂ ಕಾಣ್ತೀರಿ ಮತ್ತು ಆರೋಗ್ಯದಿಂದ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು 10ನೇ ಭಾವದ ಫಲ. 11ನೇ ಭಾವದ ಫಲ, ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಸಂಬಂಧ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ತುತ್ತಾಗ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರುವುದಿಲ್ಲ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಪ್ರಮೋಷನ್ ಆಗುತ್ತೆ, ಗ್ರೋತ್ ಆಗ್ತೀರಿ, ದುಡ್ಡು ಆಭರಣವನ್ನು ಖರೀದಿ ಮಾಡ್ತೀರಿ, ಒಳ್ಳೆ ಸೇವಿಂಗ್ ಅನ್ನು ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಒಳ್ಳೆ ಮಿತ್ರರನ್ನು ಹೊಂದಿರ್ತೀರಿ, ಮಿತ್ರರ ಮೇಲೆ ನಿಮ್ಮ ಪ್ರಭಾವ ಹೆಚ್ಚಿಗೆ ಇರುತ್ತೆ. ಇದು 11ನೇ ಭಾವ.
2, 4, 6, 7 ಭಾವ ಇಲ್ಲೇ ಬಂದು ನೋಡಿ. ಇನ್ನು ಉಳಿದಿದ್ದು 4 ಭಾವ, ಸಾರಿ 5 ಭಾವ. 5 ಭಾವ ಏನು ಹೇಳುತ್ತೆ ನೋಡೋಣ ಬನ್ನಿ. ಫಸ್ಟ್ ಲಕ್ಷ್ಮೀನಾರಾಯಣ ಯೋಗ ನಿಮ್ಮ ಜಾತಕದಲ್ಲಿ ಆಗಿದ್ದು. ಎರಡನೇದ್ದು ಕಲಾ ನಿಕೇತನ ಕಲಾನಿಧಿ ಯೋಗ. ಮೂರನೇದ್ದು ಬುದ್ಧಿ ಸಾಹಸ ಯೋಗ. ನಾಲ್ಕನೇದು ಶ್ರೇಷ್ಠ ಮಹಾಲಕ್ಷ್ಮಿ ಯೋಗ. ಸಾಕ? ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ದಾಂಪತ್ಯ ಐಶ್ವರ್ಯ ಸಂಪತ್ತು ಐಶ್ವರ್ಯ ದಾಂಪತ್ಯ ವಿದ್ಯೆ ಕಟ್ಟಿಟ್ಟ ಬುತ್ತಿ. ಶ್ರೇಷ್ಠ ಮಹಾಲಕ್ಷ್ಮಿ ಯೋಗದಲ್ಲಿ ಸಂಪತ್ತು ಐಶ್ವರ್ಯ ದಾಂಪತ್ಯ ವಿದ್ಯೆ ಈ ನಾಲ್ಕು ಕಟ್ಟಿಟ್ಟ ಬುತ್ತಿ. ಬುದ್ಧಿ ಸಾಹಸ ಯೋಗದಲ್ಲಿ ನೀವು ಬುದ್ಧಿ ಯೂಸ್ ಮಾಡಿರೂ ಕೆಲಸ ಮಾಡ್ತೀರಿ, ಸಾಹಸದಿಂದಲೂ ಕೆಲಸ ಮಾಡ್ತೀರಿ. ಬುದ್ಧಿ ಸಾಹಸ ಯೋಗ, ನೀವು ಸಾಹಸನೂ ಇದೆ ನಿಮಗೆ, ಬುದ್ಧಿನೂ ಇದೆ ಅಂತ ಅರ್ಥ. ಅದು ತೀಕ್ಷ್ಣ ಬುದ್ಧಿಯವರು ಅಷ್ಟೇ ಹಾರ್ಡ್ ವರ್ಕರು ಅಂತ ಅರ್ಥ. ಕಲಾನಿಧಿ ಯೋಗ ಸೂಪರ್ ಯೋಗ. ಕಲಾ ಪೋಷಕರು, ಕಲೆಯನ್ನ ಪ್ರೀತಿಸೋರು, ಇಲ್ಲ ಕಲಾಕಾರರು, ಅದು TV industry ಇರ್ಬೋದು, ಡ್ರಾಮಾ ಇಂಡಸ್ಟ್ರಿ ಇರ್ಬೋದು, ಇಲ್ಲ ಮ್ಯೂಸಿಕ್ ಇಂಡಸ್ಟ್ರಿ ಇರ್ಬೋದು, ಇಲ್ಲ ಫಿಲ್ಮ್ ಇಂಡಸ್ಟ್ರಿ ಇರ್ಬೋದು. ಕಲಾನಿಧಿ ಯೋಗ ಅಲ್ಲಿ ನಿಮ್ಗೆ ಲಕ್ಕನ್ನು ತಂದು ಕೊಡುತ್ತೆ. ಲಕ್ಷ್ಮೀನಾರಾಯಣ ಯೋಗ ಅತಿ ದೊಡ್ಡ ರಾಜಯೋಗ. ಲಕ್ಷ್ಮೀನಾರಾಯಣ ಯೋಗ ಬಹಳ ದೊಡ್ಡ ರಾಜಯೋಗ. ನಿಮ್ಮ ದಾಂಪತ್ಯ ಬಹಳ ಚೆನ್ನಾಗಿರುತ್ತೆ. ಹುಟ್ಟುವಂತ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ, ಸುಸಂಸ್ಕೃತ ಮಕ್ಕಳು ಹುಟ್ಟುತ್ತಾರೆ. ಅವರಿಂದ ಹಣ, ಸಂಪತ್ತು, ಐಶ್ವರ್ಯ, ಪ್ರಾಪರ್ಟಿ ಹಾಗೂ ಕೀರ್ತಿ, ಯಶಸ್ಸು, ಹೆಸರು ಎಲ್ಲವನ್ನೂ ಪಡ್ಕೋತೀರಿ ಲಕ್ಷ್ಮೀನಾರಾಯಣ ಯೋಗ. ಯಾರ ಜಾತಕದಲ್ಲಿ ಇವು ನಾಲ್ಕು ರಾಜಯೋಗ ಆಗ್ತವ್ರು ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ಒಳ್ಳೆ ವಿದ್ಯೆ, ಒಳ್ಳೆ ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖ್ಯ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಮಾನ, ಹೆಸರು, ಕೀರ್ತಿ, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಬೃಹತ್ ಪರಾಶರ ಹೋರ ಅನ್ನುವ ಒಂದು ಮಹರ್ಷಿ ಪರಾಶರ ಬರೆದಂತಹ ಗ್ರಂಥದಲ್ಲಿ ಇವೆಲ್ಲ ಯೋಗಗಳ ಬಗ್ಗೆ ನಿಮಗೆ ವಿವರಣೆ ಸಿಗುತ್ತೆ. ಬಹಳ ಬೇಜಾರದ ಸಂಗತಿ ಏನಪ್ಪಾ ಅಂದ್ರೆ, ನಿಮ್ಮ ಜಾತಕದಲ್ಲಿ ಐದನೇ ಭಾವ ಕೆಟ್ಟಿದೆ. ಯಾಕೆಂದ್ರೆ ಐದನೇ ಭಾವದ ಸ್ವಾಮಿ 12ರಲ್ಲಿ ಇರೋದ್ರಿಂದ, ಐದನೇ ಭಾವದ ಸ್ವಾಮಿ ಐದನೇ ಭಾವದಲ್ಲಿ ನೀಚ ರಾಹು ಇದ್ದಾನೆ. ಹಾಗಾಗಿ ಬಹಳ ತೊಂದರೆಗೀಡಾಗ್ತದೆ. ಹೊಟ್ಟೆಯಲ್ಲಿ ಏನಾದರೂ ತೊಂದರೆ ಆಗುತ್ತೆ, ಎಜುಕೇಶನ್ ಅಲ್ಲಿ ಏನಾದರೂ ಪ್ರಾಬ್ಲಮ್ ಬರುತ್ತೆ, ಹೌದು, ದಾಂಪತ್ಯದಲ್ಲಿ ವಿರಸ ಬರ್ಬೋದು, ಸೆಕ್ಷುವಲ್ ಲೈಫ್ ಬಹಳ ಕಡಿಮೆ ಆಗ್ಬೋದು, ಅಲ್ಲಿ ವಿಪರೀತ ಆಗ್ಬೋದು. ಹುಟ್ಟುವ ಮಕ್ಕಳಿಂದ ಒಳ್ಳೆ ಸಂತಾನ ಮಕ್ಕಳು ಹುಟ್ಟುವುದಿಲ್ಲ. ಒಂದೊಳ್ಳೆ ಬದುಕಿದ್ರು ಅವರಿಂದ ನಿಮಗೆ ಅವಮಾನ ಅಪಮಾನ ಮಾಡಿಸ್ಕೋಬೇಕಾಗುತ್ತೆ. ಒಳ್ಳೆ ಟ್ಯಾಲೆಂಟ್ ಇರೋದಿಲ್ಲ, ಒಳ್ಳೆ ಪಾಪ್ಯುಲಾರಿಟಿ, ಕೆಟ್ಟ ಪಾಪ್ಯುಲಾರಿಟಿ ಸಿಗುತ್ತೆ. ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರ ನಿಷ್ಕಳಂಕ ನಿರ್ಮಲವಾದ ಪ್ರೀತಿ ಸ್ವಲ್ಪ ಕಡಿಮೆನೇ ಸಿಗುತ್ತೆ. ಸುಖಶಾಂತಿಯಿಂದ ವಂಚಿತರಾಗ್ತೀರಿ, ಬರೀ ಕಷ್ಟಗಳನ್ನೇ ನೋಡ್ತೀರಿ, ಸಾಧನೆಗೆ ದಾರಿ ಇರೋದಿಲ್ಲ, ಒಳ್ಳೆ ಗುಣಗಳು ಬೆಳೆಯುವುದಿಲ್ಲ, ಒಳ್ಳೆ ಪಬ್ಲಿಕ್ ಇಮೇಜ್ ಬೆಳೆಯುವುದಿಲ್ಲ. ರಾಹು ಮಾಡುವಂಥ ಡ್ಯಾಮೇಜ್ ಕೆಲಸ ಇದು, the most dangerous damage ಕೆಲಸ. ಹೌದು, ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳೇಬೇಕು ನೀವು, ಇಲ್ಲ ಅಂದ್ರೆ ನಡೆಯೋದಿಲ್ಲ. Must and should. ನೋಡಿ, ರಾಹು ಆರನೇ ಮನೆಯಲ್ಲಿ ಇರಬಾರದು. ಆರನೇ ಮನೆಯಲ್ಲಿ ವಿಪರೀತ ರಾಜಯೋಗ ಕೊಡ್ತಿದ್ದ, ಬಟ್ ಲಗ್ನೇಶ ಬಂದು 12ನೇ ಮನೆಯಲ್ಲಿ ಕೂತಿದ್ದಾನೆ. ಹಾಗಾಗಿ ಇವನು ವಿಪರೀತ ರಾಜಯೋಗ ಕೊಡುವ ಬದಲಿ 100% ವಿಪರೀತ ಕಷ್ಟಗಳು ಕೊಡ್ತಾನೆ. ಹೌದು, ಯಾರು ಕೆಟ್ಟರು ಶನಿ ಕೆಡಬಾರ್ದ್ರಿ. ವಿಪರೀತ ಕಷ್ಟಗಳನ್ನು ನೋಡ್ತೀರಿ, ವಿಪರೀತ ಸಾಲವನ್ನು ಮಾಡ್ಕೋತೀರಿ, ಜಗಳ ಜಾಪತ್ರೆಯಿಂದ ಜೀವನ ಕೂಡಿರುತ್ತೆ, ವಿರೋಧಿಗಳು ಉಟ್ಕೋತಾರೆ, ಆರೋಗ್ಯದ ಸಮಸ್ಯೆ ಕಾಡುತ್ತೆ, ಮನೆಯಲ್ಲಿ ಹೊಂದಾಣಿಕೆ ಇರುವುದಿಲ್ಲ, ವಿವಾದಗಳಿಗೆ ಗುರಿಯಾಗ್ತೀರಿ, ಅಪವಾದವನ್ನು ಹೊತ್ಕೋತೀರಿ, ಕೋರ್ಟು ಕಚೇರಿಯಲ್ಲಿ ಅಡ್ಡಾಡ್ತೀರಿ, ಎಲುಬು ಕೀಲುಗಳಿಗೆ ತೊಂದರೆ ಅನುಭವಿಸ್ತೀರಿ, ತಂದೆಯ ವ್ಯವಹಾರ ಕೆಟ್ಟು ಹೋಗುತ್ತೆ, ಕೆಟ್ಟ ಘಟನೆಗಳು ಬಹಳ ನಡೀತಾವೆ ನಿಮ್ಮ ಜೀವನದಲ್ಲಿ. ಆಕ್ಸಿಡೆಂಟ್ ಅಲ್ಲಿ ಜೀವಕ್ಕೆ ಅಪಾಯ, ರೋಗದಿಂದ ಜೀವಕ್ಕೆ ಅಪಾಯ, ಜಗಳ ಹೊಡೆದಾಟದಲ್ಲಿ ಜೀವಕ್ಕೆ ಅಪಾಯ, ಬರೀ ಕೆಟ್ಟ ಸಮಯ ನೋಡ್ತೀರಿ. ಅತ್ತೆ ಮನೆಯಿಂದ ನಿಮಗೆ ಯಾವುದೇ ರೀತಿ ಹೆಲ್ಪ್ ಸಿಗೋದಿಲ್ಲ.
ನೋಡಿ, 12ನೇ ಭಾವದ ಸ್ವಾಮಿ 7ನೇ ಮನೆಯಲ್ಲಿ ಬಂದು ಕುಂತಿದ್ದಾನೆ. ನಾನು ನಿಮ್ಗೆ ನೋಡಿ, 12ನೇ ಭಾವದ ಸ್ವಾಮಿ 7ನೇ ಮನೆಯಲ್ಲಿ ಕೂತಿದ್ದಾನೆ. 5ನೇ ಮನೆ ಸ್ವಾಮಿ 12ನೇ ಮನೆಯಲ್ಲಿ ಕೂತಿದ್ದಾನೆ. 5ನೇ ಮನೆಯಲ್ಲಿ ನೀಚ ರಾಹು, 12ನೇ ಮನೆಯಲ್ಲಿ 7ನೇ ಮನೆಯಲ್ಲಿ ವಿರೋಧಿ. ನಿಮಗೆ ದಾಂಪತ್ಯದ ಸಮಸ್ಯೆ 100ಕ್ಕೆ 100 ಆಗುತ್ತೆ. ಅದರಲ್ಲಿ ಯಾವುದೇ ಆಶ್ಚರ್ಯ ಪಡುವಂಗಿಲ್ಲ. ತಾವು ಮದುವೆ ಆಗಿಲ್ಲ ಅಂದ್ರೆ ಅರ್ಕ ವಿವಾಹವಾಗಿ ಮದುವೆ ಆಗಿ ಅದು ಹೆಣ್ಣು ಹತ್ತಾ ಇಲ್ಲ ಅಂದ್ರೆ 100ಕ್ಕೆ 100. ಒಂದೇ ನಿಮ್ಮ ದಾಂಪತ್ಯವನ್ನು ಬಿಟ್ಟರೆ ಎಲ್ಲ ಉಳುಕಿದ್ವೆಲ್ಲ ಇದಾವೆ. ದಾಂಪತ್ಯದ ವಿಚಾರದಲ್ಲಿ 100% ಡಿಲೇ ಆಗುತ್ತೆ, ಇಲ್ಲ ಬಹಳ ತೊಂದರೆಗೀಡು ಮಾಡ್ಕೋತೀರಿ. KL Rahul Rajesh ಅವರೇ, ದಾಂಪತ್ಯ ಹಾಳಾಗುತ್ತೆ. ಹೆಂಡತಿ ಮತ್ತು ಗಂಡನ ಗುಣ, ಹೆಂಡತಿಗೆ ಗಂಡನ ಗುಣ, ಗಂಡನಿಗೆ ಹೆಂಡತಿ ಗುಣ ಅಡ್ಜಸ್ಟ್ ಆಗೋದಿಲ್ಲ. ದಾಂಪತ್ಯದ ಆಯುಷ್ಯ ಬಹಳ ಕಡಿಮೆ ಆಗುತ್ತೆ. ದಿನನಿತ್ಯ ಬರುವಂಥ ದುಡ್ಡು ಬರೋದಿಲ್ಲ. ಪಾರ್ಟ್ನರ್ಶಿಪ್ ವ್ಯವಹಾರ ನಡೆಯೋದಿಲ್ಲ. ಸೆಕ್ಷುವಲ್ ಲೈಫ್ ಹಾಳಾಗಿ ಹೋಗುತ್ತೆ. ದಿನನಿತ್ಯ ನಡೆಯುವ ಅಂದರೆ ಒಂದಿನ ಕಷ್ಟ, ಒಂದಿನ ಸಾಹುಕಾರಿಕೆ ಹೀಗೆ ನಡೆಯುತ್ತೆ. ಸ್ವಂತ ಬಿಸ್ನೆಸ್ ಮಾಡಿದ್ರೆ 100% ಲಾಸ್ ಮಾಡ್ಕೋತೀರಿ. ಸ್ವಂತ ಪ್ರೊಫೆಷನಲಿಸ್ಟ್ ಆಗಿದ್ರೆ ಒಳ್ಳೆ ಕೆಟ್ಟ ಹೆಸರು ತಗೋತೀರಿ. ಹಾಗಾಗಿ ಇಲ್ಲಿ ಬಹಳ ಕೆಟ್ಟ. ಬಟ್ 4ನೇ ಭಾವ ನೋಡೋದು ಕುಜ, ಅದಾದ್ಮೇಲೆ 7ನೇ ಭಾವ, ಅದಾದ್ಮೇಲೆ 8ನೇ ಭಾವ. ಒಂದರಲ್ಲಿ ವ್ಯಕ್ತಿತ್ವ ವಿಕಸನ ಮಾಡ್ತಾನೆ, 4ರಲ್ಲಿ ಒಳ್ಳೆ ಒಳ್ಳೆ ಮನೆ ವ್ಯವಹಾರವನ್ನು ಕೊಡ್ತಾನೆ, 7ರಲ್ಲಿ ದಾಂಪತ್ಯ ಕೊಡ್ತಾನೆ. ಆದರೆ ಚಂದ್ರ ಮತ್ತು ರಾಹು ಶಾಂತಿ ಆಗುವವರೆಗೂ ಕುಜನ ಫಲ ನಿಮಗೆ ಸಿಗುವುದಿಲ್ಲ, ಸಿಗೋದಿಲ್ಲ. ಕೇತು ಶಾಂತಿನೂ ಆಗಬೇಕು. 11ನೇ ಭಾವದ ಫಲ ಹಾಳು ಮಾಡ್ತಾನೆ. ಗುರು ಲಗ್ನೇಶ 12ನೇ ಮನೆಯಲ್ಲಿ ಸೂರ್ಯ, ಹಾಗಾಗಿ ಅವನ ವಿಚಾರಕ್ಕೆ ನೀವು ಹೋಗಲೇಬೇಡಿ. ನನಗೆ ನೋಡಿ ಈ ಪೋರ್ಷನ್, ನೋಡಿ ಈ ಪೋರ್ಷನ್ ಏನಿದೆಯಲ್ಲ ಇದೆಲ್ಲ ಶಾಂತಿ ಆಗಬೇಕು. ಹೌದು, ಉಚ್ಚ ಗುರು ನೋಡಿ, ರಾಹು ಶಾಂತಿ ಆಗಬೇಕು, ಕೇತು ಶಾಂತಿ ಆಗಬೇಕು. ಇದಕ್ಕೆ ನಾಗ ಪ್ರತಿಷ್ಠಾಪನೆ ಮಾಡಿಕೊಂಡ್ರೆ ಸಾಕು, ಕರೆಕ್ಟಾ? ಅದು ಅಲ್ಲದೆ ಶನಿ ಶಾಂತಿ ಆಗಬೇಕು, ಚಂದ್ರ ಶಾಂತಿ ಆಗಬೇಕು. ರಾಹು ಕೇತುಗೆ ನಾಗ ಪ್ರತಿಷ್ಠಾಪನೆ ಮಾಡ್ಕೊಳ್ಳಿ. ಶನಿ ಮತ್ತು ಚಂದ್ರನಿಗೆ ದಯವಿಟ್ಟು ದಯವಿಟ್ಟು ಶನಿ ಚಂದ್ರನಿಗೆ ಏನ್ ಮಾಡಬೇಕು? ಜಪ ಆಗ್ಬೇಕು, ಹೋಮ ಆಗ್ಬೇಕು.
ನೋಡಿ, ಶನಿ will damage like. ನೋಡಿ, ಸೀದಾ ನಿಮ್ಮ 8ನೇ ಭಾವ ನೋಡ್ತಾನೆ ಅವನು, ಕಷ್ಟ ಕೊಡ್ತಾನೆ. ಅದಾದ್ಮೇಲೆ ಸೀದಾ 12ನೇ ಭಾವ ನೋಡ್ತಾನೆ, ರೋಗ ರುಜಿನ ಕೊಡ್ತಾನೆ. ಅದಾದ್ಮೇಲೆ 3ನೇ ಭಾವ ನೋಡ್ತಾನೆ, ಸಂಬಂಧಗಳನ್ನು ಹಾಳು ಮಾಡ್ತಾನೆ. 12ರ ರೋಗ ರುಜಿನ, 6ರಲ್ಲಿ ಕಷ್ಟಗಳು, 8ರಲ್ಲಿ ಫೋಬಿಯಾ, ಶತ್ರುಗಳನ್ನು ಹುಟ್ಟಾಕ್ತಾನೆ. ಹಾಗಾಗಿ ದಯವಿಟ್ಟು ಶನಿ ಶಾಂತಿ ಮಾಡಬೇಕು. ನೀವು ಕರಿ ಮತ್ತು ಬಿಳಿ ಬಟ್ಟೆಯನ್ನು ಯಾವತ್ತೂ ಉಪಯೋಗಿಸಲೇಬೇಡಿ. ಉಪಯೋಗಿಸುವ ಅವಶ್ಯಕತೆಯೇ ಇಲ್ಲ. ಹಾಗಾದರೆ ನಿಮ್ಮ ಲಗ್ನ ಕುಂಡ್ಲಿ ಏನು ಹೇಳುತ್ತೆ, ಸಾರಿ ನವಮಾಂಶ ಏನು ಹೇಳುತ್ತೆ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ನೋಡುವುದೇ ನಾಲ್ಕೇ ನಾಲ್ಕು. ಒಂದು, ಒಂದನೇ ಮನೆ ಸ್ವಾಮಿ ದಿಗ್ಬಲಿಯಾಗಿದ್ದಾನೆ, ಐದನೇ ಮನೆ ಸ್ವಾಮಿ ಕುಜ ಎರಡನೇ ಮನೆಯಲ್ಲಿದ್ದಾನೆ, ಏಳನೇ ಮನೆ ಸ್ವಾಮಿ ಒಂಬತ್ತನೇ ಮನೆಯಲ್ಲಿದ್ದಾನೆ, ಒಂಬತ್ತನೇ ಮನೆ ಸ್ವಾಮಿ ಒಂಬತ್ತನೇ ಮನೆಯಲ್ಲಿದ್ದಾನೆ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ. ಆದರೆ ಅರ್ಕ ವಿವಾಹ, ಮದುವೆ ಡೀಲ್ ಆಗ್ತಾ ಇದೆ ಅಂದರೆ ಅರ್ಕ ವಿವಾಹವಾಗಿ ಮದುವೆ ಆಗಿ. ಹೌದು, ಸ್ವಲ್ಪ ಫೋನ್ ಮಾಡಿ, ನನಗೆ ಗೊತ್ತಿಲ್ಲ, ಯಾಕಂದ್ರೆ ಭಾಳ ದಿನ ಆಯ್ತು ನಾನು ಹಾಸ್ಪಿಟಲ್ ಅಡ್ಮಿಟ್ ಇದ್ದೆ, ನನಗೂ ಪ್ರಾಬ್ಲಮ್ ಇರ್ತಾವೆ, ಏನು ಮಾಡೋಕ್ಕಾಗಲ್ಲ. ನೋಡಿ, ಕುಜ ಉಚ್ಚಿದ್ದಾನೆ, ಸೂರ್ಯ ಅಷ್ಟಮದಲ್ಲಿ ಬಂದಿದ್ದಾನೆ, ಚಂದ್ರ ಗ್ರಹಣದೋಷ ಎನಿಸಿದ್ದಾನೆ. ಸ್ವಲ್ಪ ಕೆಲಸದ ವಿಚಾರವಾಗಿ ತೊಂದರೆ ಇದೆ ಅಂತ ಗೊತ್ತಾಗ್ತಾ ಇದೆ. ಹೌದು, ಯಾವುದೂ ಬಿಸ್ನೆಸ್ ಮಾಡಬೇಡಿ. ಬಿಸ್ನೆಸ್ ಮಾಡಿದ್ರೆ ಗ್ಯಾರಂಟಿ ನೀವು ಲಾಸ್ ಆಗ್ತೀರಾ. ಬಟ್ ಏನಾದರೂ ನೀವು ಕೆಲಸಕ್ಕೆ ಹೋದರೆ 100% ಸಕ್ಸಸ್ ಹೊಂತೀರಾ ಅಂತ ಜಾತಕ ಹೇಳ್ತಾ ಇದೆ. ಶನಿ ದಶೆ ಇನ್ನೂ ಇದೆ ನಿಮಗೆ. ಇಷ್ಟೇ ಸರ್ ನಾನು ಹೇಳೋದು. ನಾಗ ಪ್ರತಿಷ್ಠಾಪನೆ, ಶನಿ ಶಾಂತಿ ಹಾಗೂ ಕುಜ ಶಾಂತಿ, ಸಾರಿ ಸರ್, ಚಂದ್ರ ಶಾಂತಿ, ಚಂದ್ರ ಶಾಂತಿ ಇಷ್ಟು ಮಾಡ್ಕೊಳ್ಳಿ. 100% ಆಲ್ಮೋಸ್ಟ್ ಅಲ್ಲಿ ಎಲ್ಲ. ಆಮೇಲೆ ಅರ್ಕ ವಿವಾಹ ಮಾಡ್ಕೋಬೇಕು ನೀವು. ಹೌದು, ಮದುವೆ ಆಗಿಲ್ಲ ಅಂದ್ರೆ ಅರ್ಕ ವಿವಾಹ ಮಾಡಿ. ಒಂದು ವೇಳೆ ಮದುವೆ ಆಗಿದ್ರೆ ಮರು ಮಾಂಗಲ್ಯ ಧಾರಣೆ ಮಾಡಬೇಕು. ದಯವಿಟ್ಟು ಫೋನ್ ಮಾಡಿ ನನಗೆ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ಇಷ್ಟವಾದಲ್ಲಿ ದಯವಿಟ್ಟು ನನ್ನ ಜನಕ್ಕೆ ಶೇರ್ ಮಾಡಿ ಹಾಗೂ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.